F L N ಚಟುವಟಿಕೆ ಹಂತ ಎರಡರಲ್ಲಿ ದಶಕ ರಹಿತ ಸಂಕಲನ. ದಶಕ ರಹಿತ ಸಂಕಲನವನ್ನ ಈ ಒಂದು ಟಿ ಎಲ್ ಎಂ ಮೂಲಕ ನಾವು ಹೇಗೆ ಮಾಡಬಹುದು ಎಂಬುದನ್ನ ಸರಳವಾಗಿ ತಿಳ್ಕೊಳ್ಳೋಣ. ಈಗ ಒಂದು, ಎರಡು, ಮೂರು ಇದಾವೆ. ಇಲ್ಲೇ ನಾಲ್ಕು ಸ್ಥಾನಗಳಿದಾವೆ. ಬಿಡಿ ಹತ್ತು, ನೂರು, ಸಾವಿರ. ಇಲ್ಲಿ ನಾಲ್ಕು ಸ್ಥಾನಗಳನ್ನು ಕೂಡಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹತ್ತು ಸಾವಿರ ಸ್ಥಾನಗಳವರೆಗೆ ಕೊಟ್ಟಿದ್ದಾರೆ. ಇಲ್ಲಿ ಲಕ್ಷದ ಸ್ಥಾನದವರೆಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಏನಪ್ಪಾ ಅಂದ್ರೆ ಹತ್ತು ಸಾವಿರ ಸ್ಥಾನದವರೆಗೆ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವ್ದಾದ್ರು ಒಂದು ಉದಾಹರಣೆಯನ್ನು ನಾನು ತಿಳಿಸ್ತೀನಿ. ಇದೇ ರೀತಿಯಾದಂಥದ್ದನ್ನ ತಾವುಗಳು ಮಾಡಬೇಕು. ಮಾಡ್ತಿರಲ್ಲ? ಸರಿ, ಇಲ್ಲಿ ನೋಡಿ, ಇದೊಂದು ನಾಲ್ಕನೇ ತಿಳಿಸ್ತೀನಿ ನಾನು. ನಾಲ್ಕನೇ ತಿಳಿಸ್ಬೇಕು. ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಒಂದು ಟಿ ಎಲ್ ಎಂ ಅನ್ನ ತೆಗೆದುಕೋಬೇಕು. ಈ ಟಿ ಎಲ್ ಎಂ ಕಾಣಿಸ್ತಿದೆ ಅಲ್ಲ? ಸೊ ಇದು ಬಿಡಿ, ಇದು ಹತ್ತು, ಇದು ನೂರು, ಇದು ಸಾವಿರ, ಇದು ಹತ್ತು ಸಾವಿರ, ಇದು ಲಕ್ಷ. ಸರಿ, ಇಲ್ಲಿ ಇದೆ ನೋಡಿ, ಇದನ್ನ ಹಾಕ್ತಾ ಇದ್ದೀನಿ ಹದಿನೆಂಟು ಸಾವಿರದ ಆರುನೂರ ಹನ್ನೆರಡು. ಇದರಲ್ಲಿ ಹದಿನೆಂಟು ಸಾವಿರದ ಆರುನೂರ ಹನ್ನೆರಡನ್ನ ಹಾಕೋಬೇಕು. ಅಂದ್ರೆ ಬಿಡಿ ಸ್ಥಾನದಲ್ಲಿ ಎಷ್ಟಿದಾವೆ? ಎರಡು. ಅಂದ್ರೆ ಇಲ್ಲಿ ಎರಡು ಹಾಕೋಬೇಕು, ಎರಡು. ಹೌದಾ? ಇಲ್ಲಿ ಎರಡು ಆದ ತಕ್ಷಣ ಹತ್ತರ ಸ್ಥಾನಕ್ಕೆ ಬರಬೇಕು. ಒಂದಿದೆ ಅಲ್ವಾ? ಒಂದು ಅಷ್ಟೇ ಹಾಕೋಬೇಕು. ನೆಕ್ಸ್ಟ್ ನೂರು ಸ್ಥಾನದಲ್ಲಿ ಎಷ್ಟಿದೆ? ಆರು. ಇಲ್ಲಿ ಆರು ಬಿಲ್ಲೆಗಳನ್ನು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸಾವಿರ ಸ್ಥಾನದಲ್ಲಿ ಎಂಟಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟಿದೆ. ಹತ್ತು ಸಾವಿರ ಸ್ಥಾನದಲ್ಲಿ ಒಂದಿದೆ. ಇಲ್ಲಿ ಒಂದು ಹಾಕೋಬೇಕು. ಈಗ ಎಷ್ಟಾಯ್ತು ನೋಡಿ, ಇದು ಹದಿನೆಂಟು ಸಾವಿರದ ಆರುನೂರ ಹನ್ನೆರಡು. ಹೌದಾ? ಸೊ ಇದಕ್ಕೆ ಏನ್ ಕೂಡಿಸ್ಬೇಕಂತ ಹೇಳಿದಾರಪ್ಪ ಅಂದ್ರೆ ಅವರು ಮೂವತ್ತು ಸಾವಿರದ ಎರಡು ನೂರ ನಲವತ್ಮೂರನ್ನ ಕೂಡಿಸ್ಬೇಕಂತ ಹೇಳಿದ್ದಾರೆ. ಮೂವತ್ತು ಸಾವಿರದ ಎರಡು ನೂರ ನಲವತ್ಮೂರನ್ನ ಇಲ್ಲಿ ಕೂಡಿಸ್ಬೇಕಾದ್ರೆ ಬಿಡಿ ಸ್ಥಾನದಿಂದ ಕೂಡಿಸ್ತಾ ಹೋಗ್ಬೇಕಲ್ವಾ? ಇಲ್ಲಿ ಬಿಡಿ ಸ್ಥಾನ ಎರಡಿದೆ, ಇಲ್ಲಿ ಹತ್ತರ ಸ್ಥಾನ, ನೂರು ಸ್ಥಾನ ಹಿಂಗೆ ಹಾಕೊಂಡಿದೀವಿ ನಾವು ಆಲ್ರೆಡಿ. ಬಿಡಿ ಸ್ಥಾನವನ್ನ ಬಿಡಿ ಸ್ಥಾನಕ್ಕೆ ಕೂಡಿಸ್ಬೇಕು. ಹಾಗಾದ್ರೆ ಇಲ್ಲಿ ಎರಡಿದೆ ಅಲ್ವಾ? ಎರಡಕ್ಕೆ ಎಷ್ಟು ಕೂಡಿಸ್ಬೇಕು? ಮೂರು ಸೇರಿಸ್ಬೇಕು. ಇಲ್ಲಿ ಮೂರನ್ನ ಹಾಕ್ಬೇಕು. ಒಂದು, ಎರಡು, ಮೂರು. ನೆಕ್ಸ್ಟ್ ಹತ್ತರ ಸ್ಥಾನದಲ್ಲಿ ಇಲ್ಲಿ ಒಂದಿದೆ, ಒಂದಕ್ಕೆ ಎಷ್ಟು ಸೇರಿಸ್ಬೇಕು? ನಾಲ್ಕನ್ನ ಸೇರಿಸ್ಬೇಕು. ಇಲ್ಲಿ ಒಂದಿದೆ ಅಲ್ವಾ ಹತ್ತರ ಸ್ಥಾನದಲ್ಲಿ? ಒಂದು, ಎರಡು, ಮೂರು, ನಾಲ್ಕನ್ನ ಸೇರಿಸ್ಬೇಕು. ನೆಕ್ಸ್ಟ್ ನೂರು ಸ್ಥಾನದಲ್ಲಿ ಇಲ್ಲಿ ಆರಿದೆ. ಇಲ್ಲಿ ಆರು ಕಾಣಿಸ್ತಿದಾವಲ್ವಾ? ಈ ಆರಕ್ಕೆ ಎಷ್ಟು ಸೇರಿಸ್ಬೇಕು? ಎರಡನ್ನ ಸೇರಿಸ್ಬೇಕು. ಒಂದು, ಎರಡು. ನೆಕ್ಸ್ಟ್ ಸಾವಿರ ಸ್ಥಾನದಲ್ಲಿ ಎಂಟಿದಾವೆ. ಎಂಟಕ್ಕೆ ಎಷ್ಟು? ಸೊನ್ನೆ. ಸೊನ್ನೆ ಅಂದ್ರೆ ಅಲ್ಲಿ ಏನು ಸೇರಿಸುವಂತಿಲ್ಲ, ಎಂಟೇ ಉಳಿತದ. ನೆಕ್ಸ್ಟ್ ಎಂಟಕ್ಕೆ ಸೊನ್ನೆ ಸೇರಿಸಿದ್ರೆ ಎಂಟೇ ಅಲ್ವಾ? ನೆಕ್ಸ್ಟ್ ಸಾವಿರ ಹತ್ತು ಸಾವಿರ ಸ್ಥಾನದಲ್ಲಿ ಒಂದಿದೆ. ಇಲ್ಲಿ ಒಂದಕ್ಕೆ ಎಷ್ಟು ಸೇರಿಸ್ಬೇಕು? ಮೂರು ಸೇರಿಸ್ಬೇಕು.
ಒಂದು, ಎರಡು, ಮೂರು. ಸರಿ, ಹಾಗಾದ್ರೆ ಇಲ್ಲಿ ಎಷ್ಟು ಬಂತು? ಇಲ್ಲಿ ನಾಲ್ಕಿದಾವೆ, ಇಲ್ಲಿ ಎಷ್ಟಿದಾವೆ? ಎಂಟಿದಾವೆ, ಇಲ್ಲಿಯೂ ಎಂಟಿದಾವೆ, ಇಲ್ಲೇ ಐದಿದಾವೆ, ಇಲ್ಲಿಯೂ ಐದಿದಾವೆ. ಹಾಗಾದ್ರೆ ಎಷ್ಟಾಯ್ತು ಉತ್ತರ? ನಲವತ್ತೆಂಟು ಸಾವಿರದ ಎಂಟು ನೂರ ಐವತ್ತೈದು. ಸರಿನಾ? ಇದ್ರ ಮೂಲಕ ಗೊತ್ತಾಗ್ತದಲ್ಲ, ನಲವತ್ತೆಂಟು ಸಾವಿರದ ಎಂಟು ನೂರ ಐವತ್ತೈದು. ಸೊ ಈ ರೀತಿಯಾಗಿ ನಾವು ಟಿ ಎಲ್ ಎಂ ಮೂಲಕ ಸರಳವಾಗಿ ಏನ್ ಮಾಡ್ಬೋದಪ್ಪ ಅಂದ್ರೆ ಕೂಡಿಸ್ಬೋದು. ಒಂದೊಂದೇ ಎಣಿಕೆ ಮಾಡೋದ್ರ ಮುಖಾಂತರ ಕೂಡಿಸಿದಲ್ವ? ಸೊ ಈ ರೀತಿಯಾಗಿ ನೀವು ಮಾಡಿ ತೋರಿಸ್ತಾರೆ ನನಗೆ. ಒಬ್ಬೊಬ್ರು ಬರ್ತೀರಾ, ನಾ ಯಾರಿಗೆ ಹೇಳ್ತೀನಿ ಅವರ ಬರಬೇಕು, ಹೌದಾ? ಸೊ ಯಾರಿಗೆ ಕಷ್ಟ ಆಗ್ತದ ಅಲ್ಲಿ ನೋಟ್ಬುಕ್ನಲ್ಲಿ ಮಾಡ.
ನಲವತ್ತೊಂದು, ನಾಲ್ಕು ಸಾವಿರದ ಮುನ್ನೂರದ ಐವತ್ತೆರಡು.
ಹ್ಮ್
ಇದನ್ನು ಕೂಡಿಸ್ಬೇಕು.
ಹಾ
ಬಿಡಿ ಸ್ಥಾನದಲ್ಲಿ ಒಂದು ಐತಿ, ಹತ್ತು ಸ್ಥಾನದಲ್ಲಿ ನಾಲ್ಕಿದಾವೆ, ನಾಲ್ಕು, ನೂರು ಸ್ಥಾನದಲ್ಲಿ ಐದು ಇದಾವೆ,
ನೂರು ಸ್ಥಾನದಲ್ಲಿ ಹಾಕ್ಬೇಕಮ್ಮ, ನೀನು ಸಾವಿರ ಸ್ಥಾನದಲ್ಲಿ ಹಾಕಿದೀಯ. ಎನಿಸ್ತಾ ಹೇಳ್ಬೇಕು.
ನಾಲ್ಕು, ಐದು.
ಐದು. ಹಾ, ನೆಕ್ಸ್ಟ್.
ಸಾವಿರ ಸ್ಥಾನದಲ್ಲಿ ಮೂರು ಇದಾವೆ,
ಹಾ, ಹೇಳ್ಬೇಕು, ಎನಿಸ್ಬೇಕು.
ಎರಡು, ಮೂರು.
ಹಾ, ಈಗ ಓದೋದನ್ನ ನೀನು ಹಾಕಿರೋದನ್ನ
ಮೂರು ಸಾವಿರದ ಐನೂರದ ನಲವತ್ತೊಂದು.
ಇದಕ್ಕೆ ಏನ್ ಮಾಡ್ಬೇಕಮ್ಮ?
ಇದಕ್ಕೆ ನಾಲ್ಕು ಸಾವಿರದ ಮುನ್ನೂರದ ಐವತ್ತೆರಡು ಕೂಡಿಸ್ಬೇಕು.
ನಾಲ್ಕು ಸಾವಿರದ
ಐದು ಮುನ್ನೂರ ಐವತ್ತೆರಡನ್ನು ಕೂಡಿಸ್ಬೇಕು.
ಹಾ, ಈಗ ಬಿಡಿ ಸ್ಥಾನಕ್ಕೆ ಎಷ್ಟು ಸೇರಿಸ್ಬೇಕಮ್ಮ?
ಎರಡು, ಒಂದು, ಎರಡು.
ಹಾ, ಹಾಕಮ್ಮ. ಹಾ, ನೆಕ್ಸ್ಟು.
ಹತ್ತರ ಸ್ಥಾನದಾಗಿ ಐದು ಸೇರ್ಸ್ಬೇಕು.
ಹಾ
ಒಂದು, ಎರಡು, ಮೂರು, ನಾಲ್ಕು, ಐದು.
ಹಾ
ನೂರು ಸ್ಥಾನ ಮೂರು ಇದಾವೆ. ಒಂದು, ಎರಡು, ಮೂರು. ಸಾವಿರ ಸ್ಥಾನ ನಾಲ್ಕು ಸೇರಿಸ್ಬೇಕು. ಒಂದು, ಎರಡು, ಮೂರು, ನಾಲ್ಕು.
ಹ್ಮ್ ಈಗ ಎಷ್ಟಾಯ್ತು ಓದಿ ಹೇಳು.
ಏಳು ಸಾವಿರದ ಏಳು ಸಾವಿರದ ಏಳು ಎಂಟುನೂರ ಸಾವಿರದ ಎಂಟುನೂರ ಒಂಬತ್ತ್ಮೂರು.
ತೊಂಬತ್ತು. ಇನ್ನೊಂದ್ಸಲ ಓದಿ ಹೇಳು.
ಏಳು ಸಾವಿರದ ಎಂಟುನೂರ ತೊಂಬತ್ತ್ಮೂರು.
ಏಳು ಸಾವಿರದ ಎಂಟುನೂರ ತೊಂಬತ್ಮೂರು ಆಯ್ತಾ ಉತ್ತರ? ಅಲ್ಲಿ ಬರೀ ಅಮ್ಮ, ಅಲ್ಲಿ ಮೇಲೆ ಬರೀ, ಒಂದು ಚಾಕ್ ಪೀಸ್ ತಗೊಂಡು.
ಎಂಟುನೂರ ತೊಂಬತ್ತ ಮೂರು.
ಒಂಬತ್ತು ಮೂರು.
ಸರಿ ಇದೇನಾ? ಚಪ್ಪಾಳೆ ಹಾಕಿ. ನೆಕ್ಸ್ಟ್ ಅಲ್ಪಿರಾಮ ಹಾಕಿದ್ರಲ್ವಾ, ಅಲ್ಪಿರಾಮ ಚಿಕ್ಕದು ಹಾಕ್ಬೇಕು, ದೊಡ್ಡದು ಹಾಕಬಾರ್ದು. ಹೌದಾ? ಒಂದ್ ಸ್ವಲ್ಪ ಚಿಕ್ಕದು ಮಾಡಮ್ಮ ಅದನ್ನ. ಚಿಕ್ಕ ಅಲ್ಪಿರಾಮ ಮಾಡೋದು. ಫಸ್ಟ್ ಎಷ್ಟು ಸಂಖ್ಯೆ ಅಲ್ಪಿರಾಮ ಹಾಕ್ಬೇಕು?
ಒಂದು
ಫಸ್ಟ್ ಮೂರ್ ಸಂಖ್ಯೆಗೆ, ಆಮೇಲೆ ಎರಡೆರಡು ಸಂಖ್ಯೆಗೆ ಅಲ್ಪಿರಾಮ.
ಹದಿನಾರು ಸಾವಿರದ ನಾಲ್ಕುನೂರದ ಐವತ್ತೊಂದು ಕೂಡಿಸಬೇಕು.
ಹಾ,
ಮೂವತ್ತೆರಡು ಸಾವಿರದ ಐನೂರದ ಇಪ್ಪತ್ನಾಲ್ಕು ಕೂಡಿಸಬೇಕು.
ಅವೆರಡನ್ನ ಕೂಡಿಸ್ಬೇಕಾ? ಸರಿ ಹೇಳಪ್ಪ, ಹೆಂಗ್ ಕೂಡಿಸ್ತೀಯಾ? ಎದ್ರ ಮೂಲಕ ಕೂಡಿಸ್ತೀಯಾ?
ಇದು
ಹ್ಮ್, ಕೂಡ್ಸು.
ಒಂದು ಒಂದು
ಬಿಡಿ ಸ್ಥಾನದಲ್ಲಿ ಎಷ್ಟಿದೆ?
ಒಂದು ಹತ್ತು
ಹಾ, ಒಂದ್ ಹಾಕಿದ. ಬೆರಳ ತೆಗಿ ನೀನು, ಕೆಳಗಿಡ್ಬೇಕು. ಹಾ, ಹತ್ತರ ಸ್ಥಾನದಲ್ಲಿ ಎಷ್ಟಿದೆ?
ಐದು ಐದು ಎರಡು ಮೂರು ನಾಲ್ಕು ಐದು.
ಹಾ, ಎಷ್ಟು ಹಾಕ್ಬೇಕು? ಹಾ, ಇದು ಒಂದು ಎಣಿಸಿ ಹೇಳ್ಬೇಕು. ಗುಡ್. ಹಾ, ನೂರು ಸ್ಥಾನದಲ್ಲಿ ನಾಲ್ಕು.
ನೂರು ಸ್ಥಾನದಾಗ ನಾಲ್ಕು ಒಂದು ಎರಡು ಮೂರು ನಾಲ್ಕು
ಹಾ, ಸಾವಿರ ಸ್ಥಾನದಲ್ಲಿ ಹ್ಮ್
ಆರು. ಒಂದು ಎರಡು ಮೂರು ನಾಲ್ಕು ಐದು ಆರು ಆರು.
ಹ್ಮ್ ಹತ್ತು ಸಾವಿರ ಸ್ಥಾನದಲ್ಲಿ ಹ್ಮ್ ಈಗ ಎಷ್ಟಾಯ್ತು ಓದಿ ಹೇಳೋದನ್ನ?
ಒಂದು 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 ಹದಿನಾರು ಸಾವಿರದ ನಾಲ್ಕುನೂರದ ಐವತ್ತೊಂದು.
ಹಾ, Very good. ಈಗ ಏನ್ ಮಾಡ್ಬೇಕು?
ಇದು ಕೂಡಿಸ್ಬೇಕ್ರಿ.
ಎಷ್ಟು ಕೂಡಿಸ್ಬೇಕು ಅದನ್ನ?
ನಾಲ್ಕು
ಅಲ್ಲ, ಸಂಖ್ಯೆ ಓದಲ್ಲ, ಪೂರ್ತಿ ಸಂಖ್ಯೆ ಓದು.
ಮೂರು ಮೂವತ್ತೆರಡು ಸಾವಿರದ ಐವತ್ತೆರಡು ನೂರ ನಾಲ್ಕು.
ಇನ್ನೊಂದ್ಸಲ ಓದು, ಸರಿಯಾಗಿ ನಿಧಾನ ಓದಪ್ಪ.
ಮೂವತ್ತೆರಡು ಸಾವಿರದ ಐನೂರದ ಇಪ್ಪತ್ನಾಲ್ಕು.
ವೆರಿ ಗುಡ್. ಹೌದಾ?
ಹ್ಞೂ
ಸರಿ, ಈಗ ಯಾವ ಸಂಖ್ಯೆನ ಕೂಡಿಸ್ಬೇಕು? ಯಾಕಡೆಯಿಂದ ಕೂಡಿಸ್ಬೇಕು ಹೇಳಪ್ಪ? ಯಾವ ಸ್ಥಾನದಿಂದ ಕೂಡಿಸ್ಬೇಕು?
ಬಿಡಿ ಬಿಡಿಸ್ತಾನ.
ಬಿಡಿ ಸ್ಥಾನ. ಬಿಡಿ ಸ್ಥಾನ ಯಾವ್ದು ಇದ್ರಲ್ಲಿ? ನೀ ಹಿಡಿದಿದ್ರಲ್ಲಿ ಇಲ್ಲಿ ಅದು.
ಇದು ಇದು ಇದು
ಹಾ, ಹತ್ತರ ಸ್ಥಾನ, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ.
ಇದು ಹ್ಞೂ ಹ್ಞೂ
ಹೌದಾ? ಈ ಬಿಡಿ ಸ್ಥಾನಕ್ಕೆ ಎಷ್ಟು ಸೇರಿಸ್ಬೇಕು?
ನಾಲ್ಕು.
ಹಾ,
ಒಂದು ಎರಡು ಮೂರು ನಾಲ್ಕು.
ಹ್ಮ್ ನೆಕ್ಸ್ಟ್
ಹತ್ತು ಸ್ಥಾನ.
ಹಾ, ಹತ್ತರ ಸ್ಥಾನದಲ್ಲಿ ಹಾ ಹೇಳ್ಬೇಕು, ಎರಡನ್ನ ಸೇರಿಸ್ಬೇಕು.
ಒಂದು ಎರಡು.
ನೆಕ್ಸ್ಟ್
ನೂರು ಸ್ಥಾನದಾಗ ಐದು.
ಐದು ಸೇರಿಸ್ಬೇಕಾ?
ಒಂದು ಎರಡು ಮೂರು ನಾಲ್ಕು ಐದು.
ಹ್ಮ್ ಸಾವಿರ ಸ್ಥಾನದಲ್ಲಿ ಹಾ
ಸ್ಥಾನದಾಗ ಎರಡು. ಒಂದು ಎರಡು ಎರಡು.
ನಿಧಾನ ಹಾಕು. ಹ್ಮ್
ಹತ್ತು ಹತ್ತು ಸಾವಿರದ ಎರಡು
ಮೂರಲ್ವಾ?
ಮೂರು ಹ್ಞೂ ಹ್ಞೂ
ಎರಡು, ಮೂರು. ಸರಿ ಆಯ್ತಾ? ಸರಿ, ಈಗ ಹತ್ತು ಸಾವಿರ ಸ್ಥಾನದಲ್ಲಿ ಎಷ್ಟು ಬಂತು ನೋಡು.
ನಾಲ್ಕು ಸಾವಿರದ
ಏಯ್, ಹತ್ತು ಸಾವಿರ ಸ್ಥಾನದಲ್ಲಿ ಎಷ್ಟಿದಾವೆ? ಎಣ್ಸು ಎಷ್ಟು ಅದಾವು?
ಒಂದು ಎರಡು ಮೂರು ನಾಲ್ಕು ನಾಲ್ಕು ರೀ.
ನಾಲ್ಕು ಇದಾವೆ. ಹಾ, ಸಾವಿರ ಸ್ಥಾನದಲ್ಲಿ
ಒಂದು ಎರಡು ಮೂರು ನಾಲ್ಕು ಏಳು ಎಂಟು ಹ್ಞೂ
ಎಂಟು ಅದಾವೆ. ಅಲ್ಲಿ ನಾಲ್ಕು, ಇಲ್ಲಿ ಎಂಟು ಆಯ್ತಾ? ಅಲ್ಲಿ ಒಂದು ಹೆಚ್ಚಿಗೆ ಇದೆ ನೋಡು, ಮೇಲೆ ಕಾಣಿಸ್ತಿದೆಯಲ್ಲ, ಎಷ್ಟಾಯ್ತು ಪಕ್ಕದ್ದು?
ಇದು
ಹ್ಮ್ ಏ ಸರಿ ಇದೆ.
ಹ್ಞೂ ಒಂದು ಎರಡು ಮೂರು ನಾಲ್ಕು ಆರು ಏಳು ಎಂಟು ಒಂಬತ್ತು.
ಅವನು ಎಣ್ಸು ಎಷ್ಟಾದವು? ಒಂಬತ್ತು. ನೆಕ್ಸ್ಟ್.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು.
ನೆಕ್ಸ್ಟು.
ಒಂದು ಎರಡು ಮೂರು ನಾಲ್ಕು ಐದು.
ಹಾಂ, ಹೇಳು ಉತ್ತರ.
ನಾಲ್ಕು ಸಾವಿರದ
ನಾಲ್ಕು ಅವೆರಡು ಕೂಡಿಸಿ ಹೇಳ್ಬೇಕು. ಸಾವಿರ ಹತ್ತು ಸಾವಿರ ಇದೆಯಲ್ಲ ಮತ್ತೆ.
ಎಂಟು ನಾಲ್ಕು ನಲವತ್ತೆಂಟು ಸಾವಿರದ
ಹಾಂ,
ನಲವತ್ತೆಂಟು ಸಾವಿರದ ಒಂಬೈನೂರ ಎಂಟು ನಾಲ್ಕು ಐದು ಆರು ನಲವತ್ನಾಲ್ಕು.
ಇನ್ನೊಂದ್ಸಲ ಓದು ಸರಿಯಾಗಿ.
ನಾಲ್ಕು
ಲಾಸ್ಟಿಗೆ ಕೌಂಟ್ ಮಾಡಲಿ ನೀನು.
ಸಾವಿರದ ಒಂಬೈನೂರ ಎಪ್ಪತ್ತೈದು.
ಇನ್ನೊಂದ್ಸಲ ಓದು ಸರಿಯಾಗಿ.
ನಲವತ್ತೆಂಟು ಸಾವಿರದ ಒಂಬೈನೂರದ ನಲವತ್ತು ಎಪ್ಪತ್ತೈದು.
ಎಪ್ಪತ್ತೈದಾ?
ಹ್ಞೂ
ರೈಟ್, ಸರಿ. ಇದನ್ನ ಅಲ್ಲಿ ಬರೀತೀಯಾ?
ಹ್ಞೂ
ಹ್ಞೂ, ಬರಿ.
ಎಂಟು
ಎಂಟು ಸಾವಿರದ ಒಂಬೈನೂರ ಹಾಂ ಎಪ್ಪತ್ತೈದು.
ಒಂಬೈನೂರ ಎಪ್ಪತ್ತೈದು.
ಒಂದು ಸ್ವಲ್ಪ ಅಲ್ಪ ವಿರಾಮ ಹಾಕ್ಬಿಡಪ್ಪ. ಫಸ್ಟ್ ಎಷ್ಟು ಸಂಖ್ಯೆ ಹಾಕ್ಬೇಕು, ಆಮೇಲೆ ಎಷ್ಟು ಸಂಖ್ಯೆ ಹಾಕ್ತಾ ಹೋಗ್ಬೇಕು?
ಒಂದು ಎರಡು
ಎರಡು ಸಂಖ್ಯೆ, ಎರಡಾಗಿ ಅಲ್ಪ ವಿರಾಮ ಹಾಕ್ಬೇಕು. ಬಿಂದು ಇಡಬಾರ್ದಲ್ಲೇ. ಅಲ್ಪ ವಿರಾಮ ಕೊಡು, ಅಲ್ಪ ವಿರಾಮ. ಹಾ, ನಲ್ವರ.
ಎಪ್ಪತ್ತೈದು.
ಎಪ್ಪತ್ತೈದು.
ಸರಿ.